ಹಾಂ, ನಮಸ್ತೆ.
ಎತ್ತಿನಹೊಳೆ ಯೋಜನೆಯ ವಿರುದ್ಧವಾದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಜೀವನದಿ ನೇತ್ರಾವತಿನ ಐನು ನಮ್ಮ ಘಟ್ಟ ಪ್ರದೇಶಕ್ಕೆ ಆಯ್ತಾ ನೀರಿನ ಕೊಣಪಿನಂಜಿ ದುರುದ್ದೇಶ ನಮ್ಮ ಸರ್ಕಾರದ ಮಲ್ತಿನ ವಿರುದ್ಧವಾದ ಕೋಡೆ ಮುರಣಿ ಕೋಡೆ ಕಾಂಡೆ ಸುಬ್ರಹ್ಮಣ್ಯಡು ಪಿದರ್ದಿನ ಪಂಚಕ್ಷೇತ್ರ ಸಪ್ತ ತೀರ್ಥ ರಥಯಾತ್ರೆದ ಈ ಅಂಗವಾದ ನಮ್ಮ ಶ್ರೀ ಕ್ಷೇತ್ರ ಪೊಳಲಿಡ್ದು ಫಲ್ಗುಣಿ ತೀರ್ಥನ ಆ ಸಪ್ತ ಕ್ಷೇತ್ರದ ಸಪ್ತ ರಥಕ್ಕೆ ನಮ್ಮ ಇನಿ ಫಲ್ಗುಣಿ ತೀರ್ಥನ ಕೊನಾಯರಂಕ್ಲಿನಿ ನಮ್ಮ ಈ ಕರಿಯಂಗಳ ಅಮ್ಮುಂಜೆ ತೆಂಕಬೆಳ್ಳೂರು ಬಡಗಬೆಳ್ಳೂರು ಈ ಆಸ್ವಾಸ್ತ ಮಾತಾ ಗ್ರಾಮಸ್ಥರು ಸೇರ್ದು ಇನಿ ಅಪ್ಪೆಡ ಪ್ರಾರ್ಥನೆ ಮಾಡ್ತದೆ. ಅಂಚನೆ ಅಖಿಲೇಶ್ವರ ದೇವಸ್ಥಾನಕ್ಕೆ ಹೋದು ಅವಲ್ಲ ತೀರ್ಥನ ಕೊಡೋದು ಪ್ರಾರ್ಥನೆ ಮಾಡ್ತದೆ. ಐದು ಅಪ್ಪನ ಕೈತರ ಬರ್ತದೆ ಅವಲ್ಲ ಪ್ರಾರ್ಥನೆ ಮಾಡ್ತದೆ. ಈ ಯೋಜನೆ ಆಯರ ಬಲ್ಲಿ ಈ ಯೋಜನೆ ಆಂಡ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆದ ಜನಗಳಿಗೆ ಬಾರಿ ಬಂಗಾಪುರು. ದಕ್ಷಿಣ ಕನ್ನಡ ಜಿಲ್ಲೆದ ಮಾತಾ ಒಂಜಿ ನಮಗೆ ಜೀವನದಿಂದ ಬರೋದು ದಕ್ಷಿಣ ಕನ್ನಡ ಜಿಲ್ಲೆ ನೇತ್ರಾವತಿ ಪಂಡ ನೇತ್ರಾವತಿ ಕಿನಿ ಪೆಟ್ಟಾಂಡ ಎಲ್ಲ ಆಯ್ತಾ ಉಪನದಿಗಳು ಮಸ್ತುಂಡು ಐಕ್ಲೆಲ್ಲ ಪೆಟ್ಟಾಪುಡು ನಮ್ಮ ಜೀವನಗಳ ಬಂಗಾಪುರು ಪಂಡ ದೃಷ್ಟಿಡ್ ಕಾನೂನು ರೀತಿಯಲ್ಲಿ ಒಂದು ಮೇಟ್ ಹೋರಾಟ ಆವೊಂದುಂಡು. ಆ ಕಾನೂನು ರೀತಿಯ ಹೋರಾಟದ ಒಟ್ಟಿಗೆನೆ ಇನಿ ನಮ್ಮ ನಮ್ಮ ನಂಬಿಕೆದ ನಮ್ಮ ಮಿತ್ತುಗು ಪುನಃ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ದೈವ ದೇವರು ಮತ್ತು ನಮ್ಮದು ಆ ದೈವ ದೇವರ ನಮ್ಮ ಭಾರತ ನಮ್ಮ ಆ ದೃಷ್ಟಿ ನಮ್ಮ ಈ ಕೋಡೆ ನಮ್ಮ ಸಪ್ತಕ್ಷೇತ್ರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಪ್ತಕ್ಷೇತ್ರ ಪುಣ್ಯಕ್ಷೇತ್ರಗಳು ಧರ್ಮಸ್ಥಳ, ಸುಬ್ರಹ್ಮಣ್ಯ, ಅಂಚನೆ ಕೊಳಲಿ, ಕಟೀಲು, ಆಮೇಲೆ ಕದ್ರಿ ಎಲ್ಲ ಬಪ್ಪನಾಡು ಇದೆಲ್ಲ ಪೂರ ಕ್ಷೇತ್ರಗಳ ಹೋಗಿ ಪ್ರಾರ್ಥನೆ ಮಾಡುದು. ಆ ದೇವರ ಈ ಯೋಜನೆ ಆಯರಲ್ಲಿ ಅಕಲೆಗ್ ಸದ್ಬುದ್ಧಿ ಕೊರಡು. ಮಾತ್ರ ಹಾಳಾಯರ ಬಲ್ಲಿ, ಅಕಲೆಗ್ ಎಡ್ಡೆ ಬುದ್ಧಿ ಕೊರಡು. ನನಾಂಡಲ ಅಕಲೆಗ್ ಒಂಜಿ ಮನ ಪರಿವರ್ತನೆ ಆದ್ ಈ ಒಂಜಿ ಯೋಜನೆ ಉಂತಾಡು. ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲಾ ಜನಕುಲು ಎಡ್ಡೆ ರೀತಿಯ ಬದುಕೆರೆ ಒಂಜಿ ಅವಕಾಶ ಮಲ್ತುಕೊರಡು. ನಮ್ಮ ನಮ್ಮನ ದೈವ ದೇವೆರ್ಲ ಅಂಚನೆ ನಮ್ಮ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಪಂಡ ಒಂಜಿ ವಿಶಿಷ್ಟವಾಯಿನ ಒಂಜಿ ನಾಗ ಆರಾಧನೆ ಮಲ್ಪುನಂತ ಕ್ಷೇತ್ರ. ಆ ನಾಗ ದೇವತೆನಕಲ್ಲ ದೈವಗಳು ನಮ್ಮ ನಮ್ಮ ಜಿಲ್ಲೆಡು ಪುನಃ ಮಾತಾ ದೈವಲ ದೇವರ್ಲ ಅಕಲೆಗ್ ಎಡ್ಡೆ ಬುದ್ಧಿ ಕೊರ್ದು ಈ ಯೋಜನೆ ಅಡೆಗೆ ಉಂತುಲ ಕಾವಾಡು. ನಮ್ಮ ಎಂಚ ದಕ್ಷಿಣ ಕನ್ನಡ ಜಿಲ್ಲೆದಕಲು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪಂಡ ಒಂಜಿ ಒಂಜಿ ವಿಶಿಷ್ಟವಾಯಿನ ಒಂಜಿ ಜಿಲ್ಲೆ. ದಾಯ ಪಂಡ ಮೂಲು ವೈಕ್ಲ ನಮ್ಮ ಒಂಜಿ ಆಸೆ ಮಲ್ಪುನಕ್ಲತ್ತು ಒಂಜಿ ಸರ್ಕಾರದ ಒಂಜಿ ಸವಲತ್ತು ಕಾವಾಡು. ಅಂಚನೆ ವೈಕ್ಲ ನಮ್ಮ ಒಂಜಿ ಆಸೆ ಮಲ್ಪುನ ಅಂಚಿನ ವ್ಯಕ್ತಿಲತ್ತು ಸ್ವಾಭಿಮಾನಿ ವ್ಯಕ್ತಿ. ಆ ಸ್ವಾಭಿಮಾನಕ್ಕೆ ಧಕ್ಕೆ ಬರಂದೆ ನಮ್ಮ ನಲ್ಲ ಜೀವನ ಮಲ್ಪರೆ ನಂಗೆ ಆ ದೇವರನ ದಯೆ ನನ್ನ ಒಪ್ಪಾಡು. ಇನಿ ಮಾತ ನೆಟ್ಟಿನಿ ಎಂಜಿನ ಬಂಡ ಒವ್ವೇ ಪಕ್ಷದ ಒಂಜಿ ಚಿಹ್ನೆ ಇಜ್ಜಿ. ಮಾತಾ ಪಕ್ಷದಕಲ್ಲ ಮಾತಾ ಜಾತಿದಕಲ್ಲ ಮಾತಾ ಪಂಗಡದಕಲ್ಲ ಒಟ್ಟಿಗೆ ಸೇರ್ದು ಇನಿ ಮಲ್ಪುನಂಚಿನ ಒಂಜಿ ಒಂಜಿ ಕಾರ್ಯಕ್ರಮ ಈ ಯಶಸ್ವಿ ಮಾತ್ರೆಗಳ ಬರಡು, ಮಾತ್ರೆಗಳ ಎಡ್ಡೆ ಬುದ್ಧಿ ಕೊರಡು. ನೆಟ್ಟು ಹೂವೇ ಒಂಜಿ ಪಕ್ಷದ ಒಂಜಿ ಸೀಮಿತವಾದ ಇಜ್ಜಿ. ನೆಕ್ ಮಾತೆರ್ಲ ಬರೋಲಿ, ಮಾತೆರ್ಲ ಸೇರೋಡು. ಈ ಜಿಲ್ಲೆದ ಒಂಜಿ ಹೋರಾಟಗ್ ಮಾತೆರ್ಲ ಬೆಂಬಲವಾದ ಉಂತುದು ನನಲ ಇಂಚಿನ ಒಂಜಿ ಯೋಜನೆ ನಮ್ಮ ಊರು ನಮ್ಮ ಜಿಲ್ಲೆಗ್ ಬರಂದೆ ಈ ಯೋಜನೆ ಅಡೆಗೆ ಉಂತುಲ ಕಾವಡು ಪನ್ಪಿನ ಒಂಜಿ ಪಾತ್ರೊಂದು ಪಣೊಂದು ಆ ಅಪ್ಪೆ ರಾಜರಾಜೇಶ್ವರಿ ಅಂಚನೆ ಅಖಿಲೇಶ್ವರ ದೇವರು ನಮ್ಮ ಈ ನಾಲ್ಕು ಗ್ರಾಮಡು ಪುನಃ ಮಾತಾ ದೈವ ದೇವರನಕಲ್ಲ ಅಕಲಿಗೆ ಎಡ್ಡೆ ಬುದ್ಧಿ ಕೊರ್ದು ಈ ಯೋಜನೆ ಅಡೆಗೆ ಉಂತುಲ ಕಾವಡು ಪನ್ಪಿನ ಪಾತ್ರ ಪಣೊಂದು ನಮ್ಮ ಈ ಪಂಚಕ್ಷೇತ್ರದ ಯಾತ್ರೆಗೆ ನಮ್ಮ ಫಲ್ಗುಣಿ ತೀರ್ಥನ ಕೊಣೊಂದುಲ್ಲ. ಐಕಿತ್ತ ನಮ್ಮ ಮಾತೆರ್ಲ ಒಟ್ಟಿಗಾದ ಎಡ್ಡೆ ರೀತಿಯಲ್ಲಿ ಈ ತೀರ್ಥನ ಬೀಚ್ ರೋಡ್ ಕೊಣದು ಬೀಚ್ ರೋಡ್ ನಮ್ಮ ಸರ್ಕಲ್ ದಲ್ಪ ರಥ ಬರ್ಕೊಂಡು ಆ ರಥಕ್ಕೆ ನಮ್ಮ ತೀರ್ಥನ ಐಕ್ ಐಕ್ ಕೊರ್ದು ನಮ್ಮ ಬೊಕ್ಕ ನಮ್ಮ ರಕ್ತೇಶ್ವರ ಗುಡಿಟ್ಟು ಮಾತವರ ಸೇರ್ದು.
ಭದ್ರಕಾಳಿ ದುರ್ಗಾ ಪರಮೇಶ್ವರಿ ದೇವರಿಗೆ ಕೈ ಮುಗಿಯೋದು. ಎತ್ತಿನ ಹೊಳೆ ವಿರೋಧಿಸಿ ಜೀವನದಿ ನೇತ್ರಾವತಿ ಉಳಿಸಿ ಪಂಚತೀರ್ಥ ಸಪ್ತಕ್ಷೇತ್ರ ರಥಯಾತ್ರೆದ ಈ ಅಂಗವಾದ ಪೊಳಲಿ ಮಹಾಕ್ಷೇತ್ರದ ಫಲ್ಗುಣಿ ತೀರ್ಥನ ನಮ್ಮ ಪಂಚತೀರ್ಥ ಸಪ್ತಕ್ಷೇತ್ರದ ರಥಯಾತ್ರೆಗೆ ಜೋಡಣೆ ಮಲ್ಪುನ ಕಾರ್ಯಕ್ರಮಕ್ಕೂ ನಮ್ಮ ಇತ್ತೆ ಪಿದಾರನ್ನುಲ್ಲ. ಕುಮಾರಧಾರ, ನೇತ್ರಾವತಿ, ಫಲ್ಗುಣಿ, ಶಾಂಭವಿ, ಅಂಚನೆ ನಂದಿನಿ, ಅಂಚನೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಉಪ್ಪಿನಂಗಡಿ, ಪೊಳಲಿ, ಕದ್ರಿ, ಕೊಕ್ಕನಾಡು, ಅಂಚನೆ ಕಟೀಲು.